ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ತೊಗೊಂಬಂದಿದ್ದೀನಿ. ಸೊ ಇವತ್ತಿನ ಟಾಪಿಕ್ ಹೋಗೋಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್. ನಮ್ಮ ಆ್ಯಪ್ ಅಪ್ಡೇಟ್ ಆಗಿದೆ, ಇನ್ನೂ ಯಾರೆಲ್ಲ ಅಪ್ಡೇಟ್ ಮಾಡ್ಕೊಂಡಿಲ್ವೋ ಅವರು ಅಪ್ಡೇಟ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ರಿಕ್ವೆಸ್ಟ್ ಏನು ಅಂತಂದರೆ, ದಯವಿಟ್ಟು ಯಾರು ಕೂಡ ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಕೀನ ಕಳಿಸೋದಕ್ಕೆ ಹೋಗಬೇಡಿ. ನಾವು ಯಾರಿಗೂ ಕೂಡ ಈ ಆ್ಯಪನ್ನು ಫ್ರೀಯಾಗಿ ಕೊಡ್ತಾ ಇಲ್ಲ, ಓಕೆನಾ? ಯಾರಿಗೆ ಈ ಆ್ಯಪ್ ಬೇಕು ಅನ್ನೋರು 2400 ರುಪೀಸ್ ಆಗುತ್ತೆ, 2400 ರೂಪಾಯಿ ಆಗುತ್ತೆ. ಆ್ಯಪನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇದು ನಾನ್ ಸ್ಟೂಡೆಂಟ್ಸ್ಗೆ. ಸ್ಟೂಡೆಂಟ್ಸ್ ಆಲ್ರೆಡಿ ನಮ್ಮ ಹತ್ರ ಕಲ್ತಿರೋರಿಗೆ ಅವ್ರಿಗೆ ಆಲ್ರೆಡಿ 1 ಇಯರ್ ಅವ್ರಿಗೆ ಆ್ಯಪ್ ಸಿಕ್ಬಿಡುತ್ತೆ. ಪ್ಲಸ್ ರಿನಿವಲ್ ಕಾಸ್ಟ್ ಅವ್ರಿಗೆ ಬಂದು ಸ್ವಲ್ಪ ಡಿಫ್ರೆಂಟಾಗಿ ನಾವು ಕೊಡ್ತಾ ಇದ್ದೀವಿ. ರಿನಿವಲ್ ಮಾಡ್ಕೊಳ್ಳೋರು ಕೂಡ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ ರಿನಿವಲ್ನ ಮಾಡ್ಕೊಳ್ಬೋದು. ಹೊಸದಾಗಿ ನಾವು ಆ್ಯಪಲ್ಲಿ ಕೆಲವೊಂದು ವಿಚಾರಗಳನ್ನು ಆ್ಯಡ್ ಆನ್ ಮಾಡಿದ್ದೀವಿ. ಅದರಲ್ಲಿ ಮೇಜರಾಗಿ ನಾನು ತೋರಿಸುವಂಥದ್ದು ಏನು ಅಂತಂದರೆ ಕಾಂಬಿನೇಷನ್ಸನ್ನ ಆ್ಯಡ್ ಮಾಡಿದ್ದೀವಿ ಈಗ. ಸೊ ಪ್ರೋಗ್ರೆಷನ್ ಚಾರ್ಟು ಹೊಸದು ಕೂಡ, ಬಟ್ ಕಾಂಬಿನೇಷನ್ಸ್ ಆ್ಯಡ್ ಮಾಡಿದ್ದೀವಿ ನೋಡಿ. ಸೊ ಎಲ್ಲ ಥರದ ಕಾಂಬಿನೇಷನು ಆ್ಯಡ್ ಮಾಡಿದ್ದೀವಿ ಈಗ. ಓಕೆ, 12 ಭಾವಗಳಿಗೂ ಈ ಕಾಂಬಿನೇಷನ್ಸ್ಗಳಿದೆ. ಸೊ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು. ಮತ್ತು ನೀವು ಸರ್ಚ್ ಆಪ್ಷನಲ್ಲಿ ಸರ್ಚ್ ಮಾಡಿದ್ರೂ ಕೂಡ ನಿಮ್ಗೆ ಅದು ಕಾಂಬಿನೇಷನ್ಸ್ಗಳು ಬಂದ್ಬಿಡುತ್ತೆ. ಉದಾಹರಣೆಗೆ ನಾನು ಲಾಸ್ಟ್ ಟೈಮೇ ತೋರಿಸಿದ್ದೆ ಇದನ್ನು. ಈಗ ಮ್ಯಾರೇಜ್ ಅಂತ ಹೊಡೆದ ತಕ್ಷಣ ಮ್ಯಾರೇಜಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ಕಾಂಬಿನೇಷನ್ಸ್ಗಳು ತೋರಿಸುತ್ತೆ. ಓಕೆ, ಲಾಸ್ ಅಂತ ಹೊಡೆದ ತಕ್ಷಣ ಲಾಸ್ ಏನೇನೆಲ್ಲ ಕಳ್ಕೊಂಡಿದ್ದೀರೋ ಸೊ ಅದ್ರ ಬಗ್ಗೆ ಡೀಟೇಲ್ಸಾಗಿ ತೋರಿಸುತ್ತೆ. ಅಂದರೆ ಅದಕ್ಕೆ ನಾವು ಏನೇನು ಸೆಟ್ ಮಾಡಿದ್ದೇವೆ ಕಾಂಬಿನೇಷನ್ ಆ ರೀತಿ. ಬಟ್ ಈ ಕಾಂಬಿನೇಷನ್ ಇಷ್ಟು ಮಾತ್ರ ನಾವು ಮಾಡಿಲ್ಲ, ಇನ್ನೂ ಕೆಲವೊಂದು ವಿಚಾರಗಳನ್ನು ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ಫ್ಯೂಚರಲ್ಲೂ ಕೂಡ ಈ ಕಾಂಬಿನೇಷನ್ಸ್ಗಳು ಆ್ಯಡ್ ಆಗ್ತಾನೆ ಹೋಗುತ್ತೆ. ಈಗ ನಾವೇನು ಮಾಡಿದ್ದೀವಿ ಅಂದರೆ 400ಕ್ಕೂ ಪ್ಲಸ್ ಕಾಂಬಿನೇಷನ್ಸ್ನ ಆ್ಯಡ್ ಮಾಡಿದ್ದೀವಿ ಈಗ. ಇದು ಫ್ಯೂಚರಲ್ಲಿ ಇನ್ನೂ ಕೂಡ ಆ್ಯಡ್ ಆನ್ ಆಗ್ತಾ ಹೋಗುತ್ತೆ, ಓಕೆನಾ? ರೈಟ್. ಸೊ ಯಾರಿಗಾದ್ರೂ ಬೇಕು ಅನ್ನೋರು ಪರ್ಚೇಸ್ ಮಾಡ್ಕೊಳ್ಳಿ. ಬಟ್ ಆದರೆ ಇದು ರೆಗ್ಯುಲರಾಗಿ ನಾವು ಈ ಆಫರ್ ಕೊಡ್ತಾ ಇರ್ತೀವ ಅಂತಂದರೆ ಇಲ್ಲ. ಸೊ ಈಗ ಒಂದು 24 ಅವರ್ಸಿಗೆ ನೀವು ಇದನ್ನು ಆ್ಯಪನ್ನು ಪರ್ಚೇಸ್ ಮಾಡ್ಕೊಳ್ಬೋದು, ಓಕೆನಾ? ರೈಟ್. ಸೊ ಸಬ್ಜೆಕ್ಟ್ ಏನಿವತ್ತು, ಪ್ರಶ್ನೆ ಏನು ಅಂತಂದರೆ ಇವತ್ತು ಏನದ್ರ ಬಗ್ಗೆ ನೋಡ್ತಾ ಇದ್ದೀವಿ ಇವತ್ತು ನಾವು ಅಂದರೆ, ರೀಸೆಂಟಾಗಿ ನನಗೊಬ್ಬರು ಕಮೆಂಟಲ್ಲಿ ಇದನ್ನು ಕೇಳಿದರು. ಪ್ಲಸ್ ತುಂಬ ಜನ ನನ್ನನ್ನು ಕ್ಲಾಸಲ್ಲಿ ಕೂಡ ಈ ಪ್ರಶ್ನೆನ ಕೇಳಿದ್ದಾರೆ. ಸೊ ಇದು ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಪ್ರಶ್ನೆ ಏನು ಅಂತಂದರೆ, ಈಗ ನಮ್ಮ ಹತ್ರ ಒಬ್ಬರು ಒಂದು ಪ್ರಶ್ನೆನ ಕೇಳೋಕ್ಕೆ ಬಂದಿದ್ದಾರೆ. ಬಟ್ ಆ ಪ್ರಶ್ನೆ ನಿಜವಾದ ಪ್ರಶ್ನೆನ ಅಥವಾ ಸುಮ್ಮನೆ ಕೇಳ್ತಾ ಇದ್ದಾರೆ ನಮ್ಮನ್ನು ಅಂತ ತಿಳ್ಕೊಳ್ಳೋದು ಹೇಗೆ? ರೈಟ್. ಇದೆಲ್ಲ ಒಂದು ನಮಗೆ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ. ಪ್ರಶ್ನೆ ಕೇಳೋಕ್ಕೆ ಬರುವಂಥ ವ್ಯಕ್ತಿ ನಮ್ಮನ್ನು ಟೆಸ್ಟ್ ಮಾಡೋಕ್ಕೆ ಬರ್ತಾ ಇದ್ದಾನ ಅಥವಾ ನಿಜವಾಗ್ಲೂ ಅವನಿಗೆ ಕಷ್ಟ ಇದೆಯಾ ಅನ್ನೋದನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳಿ ಒಂದು ಲಾಜಿಕ್ ಅಥವಾ ಒಂದು ರೂಲ್ ಅನ್ನೋದಿದೆ. ಆ ರೂಲನ್ನು ನೀವು ಅರ್ಥ ಮಾಡಿಕೊಂಡ್ರೆ ಮಾತ್ರನೇ ನಾವು ಅದನ್ನು ತಿಳ್ಕೊಳ್ಳೋಕ್ಕಾಗೋದು. ಬಟ್ ಆದರೆ ಇದು ಒಂದು ಜಾತಕದ ಮುಖಾಂತರ ನಾವು ತಿಳ್ಕೊಳ್ಳೋದಕ್ಕೆ ಆಗತ್ತಾ ಅಂತಂದರೆ ಇಲ್ಲ. ಕಾರಣ ಏನು ಅಂತಂದರೆ, ಜಾತಕದ ಪ್ರಕಾರ ನಾವು ಒಂದು ಪ್ರೆಡಿಕ್ಷನನ್ನು ಕೊಡ್ತಾ ಇದ್ದೀವಿ ಅಂತಂದರೆ ಎರಡು ರೀತಿಯಾಗಿರುವಂಥ ಪ್ರೆಡಿಕ್ಷನ್ನ ಕೊಡ್ತೀವಿ. ಒಂದು ಪ್ರಶ್ನೆ ಮೇಲೆ ನಾವು ತೊಗೊಂಡು ಹೋಗ್ತೀವಿ, ಅಂದರೆ ಅವ್ರ ಪ್ರಶ್ನೆ ಕೇಳುವಂಥ ವಿಚಾರದ ಮೇಲೆ ನಾವು ಆ ಭಾವನಾ ಗ್ರಹಣ ಎಲ್ಲ ಅನಾಲಿಸಿಸ್ ಮಾಡಿ ನಾವು ಹೇಳುವಂಥದ್ದು. ಇನ್ನೊಂದು ದಶಾಭುಕ್ತಿ ಮುಖಾಂತರ ನಾವು ಪ್ರೆಡಿಕ್ಷನ್ ಮಾಡುವಂಥದ್ದು. ಈಗ ದಶಾಭುಕ್ತಿ ಮುಖಾಂತರ ನಾವು ಪ್ರೆಡಿಕ್ಷನ್ ಮಾಡ್ತಾ ಇದ್ದೀವಿ ಅಂದ ತಕ್ಷಣವೇ ಅವರು ಯಾವ ಭಾವಗಳ ಪ್ರಶ್ನೆ ಬೇಕಾದ್ರೂ ಕೇಳ್ಬೋದು. 12 ಭಾವಕ್ಕೆ ಸಂಬಂಧಪಟ್ಟಿರುವಂಥ ಯಾವುದೇ ಪ್ರಶ್ನೆಗಳನ್ನು ಅವರು ನಮ್ಮನ್ನು ಕೇಳ್ಬೋದು. ಲಗ್ನಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ ಕೇಳ್ಬೋದು, ಎರಡನೇ ಭಾವಕ್ಕೆ ಸಂಬಂಧಪಟ್ಟಿರುವಂಥ ಅಂದರೆ ಹಣಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆನ ಕೇಳ್ಬೋದು, ಅಥವಾ ಮೂರನೇ ಭಾವಕ್ಕೆ ಈಗ ನಾವು ತೊಗೊಂಡ್ರೆ ಉದಾಹರಣೆಗೆ ಟ್ರಾವೆಲಿಂಗಿಗೆ ಸಂಬಂಧಪಟ್ಟಿರುವಂಥ ವಿಚಾರ, IT ಕಂಪ್ನಿಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳು. ಸೊ ಈ ರೀತಿ ಪ್ರಶ್ನೆಗಳನ್ನು ಅವ್ರು ನಮ್ಮನ್ನು ಕೇಳ್ಬೋದು. ಪ್ಲಸ್ ನಾಲ್ಕನೇ ಭಾವ ಅಂತ ತೊಗೊಂಡ್ರೆ ಪ್ರಾಪರ್ಟಿ ರಿಲೇಟೆಡ್, ಎಜುಕೇಷನ್ ರಿಲೇಟೆಡ್ ಕೇಳುವಂಥ ಪ್ರಶ್ನೆಗಳನ್ನ ಕೇಳ್ಬೋದು. ಐದನೇ ಭಾವ ಮಗು ಅನ್ನೋ ಒಂದು ವಿಚಾರ ಆಗಿರ್ಬೋದು, ಅಥವಾ ಕಲೆಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳಾಗಿರ್ಬೋದು. ಆರನೇ ಭಾವ ಅಂತ ತೊಗೊಂಡಾಗ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರ ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರಗಳನ್ನು ಕೇಳ್ಬೋದು ಅವರು ನಮ್ಮನ್ನು. ಏಳನೇ ಭಾವ ಮದುವೆ ಅನ್ನೋ ಒಂದು ವಿಚಾರ ಆಗಿರ್ಬೋದು, ವ್ಯಾಪಾರ ಅನ್ನೋ ಒಂದು ವಿಚಾರ ಆಗಿರ್ಬೋದು. ಎಂಟನೇ ಭಾವ ಉದಾಹರಣೆಗೆ ನಮಗೇನಾದರೂ ಆಕ್ಸಿಡೆಂಟ್ ಆಗುತ್ತಾ ಆಗಲ್ವಾ, ಅಥವಾ ಇನ್ಶೂರೆನ್ಸ್ ಕ್ಲೈಮ್ ಮಾಡಬೇಕು ಅಂತ ಇದ್ದೀವಿ, ಕ್ಲೈಮ್ ಮಾಡ್ಬೋದಾ ಮಾಡೋಕ್ಕಾಗಲ್ವಾ, ಸೊ ಈ ರೀತಿ ಆಗಿರುವಂಥ ವಿಚಾರ. ಅಥವಾ ಏನಾದರೂ ನಮಗೊಂದು ಆಪತ್ತಿದೆಯಾ ಅನ್ನೋದನ್ನು ಕೂಡ ಎಂಟನೇ ಭಾವದಲ್ಲಿ ತಿಳಿಸ್ಕೊಡುತ್ತೆ ನಮಗೆ. ಒಂಬತ್ತನೇ ಭಾವ ಅನ್ನೋದು ದೈವಾನುಗ್ರಹಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರ. ದೈವಾನುಗ್ರಹ ನಮಗಿದೆಯಾ, ಸ್ಪಿರಿಚುವಲ್ ಲೈಫಲ್ಲಿ ನಮ್ಗೆ ಆಸಕ್ತಿ ಹೊಂದಿರುತ್ತಾ, ಸೊ ಈ ರೀತಿ. ತಂದೆಯೂ ಕೂಡ ಆ್ಯಕ್ಚುಲಿ ಒಂಬತ್ತನೇ ಭಾವನೆ, ತಾಯಿನ ನಾವು ನಾಲ್ಕನೇ ಭಾವಕ್ಕೆ ತಗೊಳ್ತೀವಿ. ಇದರ ಜೊತೆಯಲ್ಲಿ ನಾವು ಗ್ರಹಕಾರಕಗಳನ್ನು ಸೇರಿಸ್ಕೊಂಡು ಫಲಗಳನ್ನು ಹೇಳಬೇಕಾಗತ್ತೆ. ನಾವು 10ನೇ ಭಾವಕ್ಕೆ ನಾವು ತೊಗೊಂಡಾಗ ಪ್ರಮೋಷನ್ಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು, ಹೈಯರ್ ಪೊಸಿಷನ್ಗೆ ಹೋಗುವಂಥದ್ದು, ನೇಮ್ ಆ್ಯಂಡ್ ಫೇಮಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳಾಗಿರ್ಬೋದು. 11ನೇ ಭಾವಕ್ಕೆ ಅಂದರೆ 11ನೇ ಭಾವದಲ್ಲಿ ನಾವು ಜನರಲಾಗಿ ಹೇಳುವಂಥ ಕಾರಕಗಳಂದರೆ ಫುಲ್ಫಿಲ್ಮೆಂಟ್ ಅಂತ ಕರಿತೀವಿ ನಾವು. ತೃಪ್ತಿಯಾಗಿರುವಂಥ ಒಂದು ಜೀವನನ ನಮಗೆ ಸಿಗುತ್ತಾ ಸಿಗಲ್ವಾ ಅನ್ನೋ ಒಂದು ವಿಚಾರ ತಿಳ್ಕೊಳ್ಳುವಂಥದ್ದು. 12ನೇ ಭಾವ ಅನ್ನೋದು ಇನ್ವೆಸ್ಟ್ಮೆಂಟಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳಾಗಿರ್ಬೋದು, ಸೆಕೆಂಡ್ ಪ್ರೊಫೆಷನ್ಗೆ ಸಂಬಂಧಪಟ್ಟಿರುವಂಥದ್ದು, ಹಾಸ್ಪಿಟಲೈಸೇಷನ್ ಆಗೋದು. ಸೊ ಈ ರೀತಿ ತುಂಬ 12 ಭಾವಗಳಿಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳನ್ನ ಕೇಳ್ಬೋದು. ಅಥವಾ ಆ ವ್ಯಕ್ತಿ ನಮ್ಮ ಹತ್ರ ಯಾವುದೇ ಪ್ರಶ್ನೆಗಳನ್ನು ಬೇಕಾದರೂ ಕೇಳ್ಬೋದು. ಈ ದಶಾಭುಕ್ತಿ ಅವ್ರಿಗೆ ಯಾವ ರೀತಿಯಾಗಿರುವಂಥ ಫಲನ ತಂದುಕೊಡುತ್ತೆ ಅಂತ ಹೇಳಿ ನಾವು ಅವ್ರಿಗೆ ಪ್ರೆಡಿಕ್ಷನ್ನ ಮಾಡಬೇಕಾಗತ್ತೆ. ಇದು ಜಾತಕದ ಮುಖಾಂತರ. ಬಟ್ ಪ್ರಶ್ನಾಶಾಸ್ತ್ರ ಆ ರೀತಿ ವರ್ಕ್ ಆಗುತ್ತಾ ಅಂದರೆ ಪ್ರಶ್ನಾಶಾಸ್ತ್ರ ಆ ರೀತಿ ವರ್ಕ್ ಆಗೋದಿಲ್ಲ. ಪ್ರಶ್ನಾಶಾಸ್ತ್ರ ಅನ್ನೋದು 1ರಿಂದ 249 ಒಳಗಡೆ ಒಂದು ಸಂಖ್ಯೆನ ತಗೊಂಡು ಅವ್ರದ್ದು ಏನು ಪ್ರಶ್ನೆ ಅಂತ ಕೇಳಿ ಆ ಪ್ರಶ್ನೆಗೆ ನಾವು ಉತ್ತರವನ್ನು ಕೊಡುವಂಥದ್ದು, ರೈಟ್? ಇದನ್ನು ನಾವು ಎಲ್ಲ ಥರದ ಅಂದರೆ ಯಾವುದೇ ಸಿಸ್ಟಮ್ ತೊಗೊಂಡ್ರೂ ಅದರಲ್ಲೊಂದು ಪ್ರಶ್ನಾಶಾಸ್ತ್ರ ಅನ್ನೋದು ಇರುತ್ತೆ. ಓಕೆ, ಆರೂಢ ಪ್ರಶ್ನಾಶಾಸ್ತ್ರ ಆಗಿರ್ಬೋದು, ಆರೂಢ ಲಗ್ನ ಅಂತ ತಗೊಳ್ತೀವಿ ನಾವು ಅದರಲ್ಲಿ, ಅಥವಾ ಪ್ರಸ್ತುತ ಲಗ್ನ ಅಂತ ಹೇಳಿ ತೊಗೊಂಡು ಪ್ರೆಸೆಂಟ್ ಟೈಮಿಗೆ ಒಂದು ಜಾತಕ ಹಾಕಿ ಫಲ ಹೇಳೋವಂಥದ್ದು, ರೈಟ್? ಬಟ್ ಅದೇ ಕೆಪಿಲಿ ನಾವು ಹೇಗೆ ಯೂಸ್ ಮಾಡ್ತೀವಿ ಅಂತಂದರೆ 1 to 249 ಅಂದರೆ 1ರಿಂದ 249 ಒಳಗಡೆ ಒಂದು ಸಂಖ್ಯೆನ ತೊಗೊಂಡು ಹೇಳುವಂಥದ್ದು. ಆ 1ರಿಂದ 249 ಸಂಖ್ಯೆ ಏನು ಅಂತಂದರೆ ಸಬ್ಲಾಟ್ ಡಿವಿಷನ್ಸ್ ಅಂತ ಕರಿತೀವಿ. ನಮಗಿವಾಗ ಜನರಲಾಗಿ ಎಲ್ಲರಿಗೂ ಗೊತ್ತು, ಮೇಷರಾಶಿಯಿಂದ ಮೀನ ರಾಶಿವರೆಗೂ ಅಂತ ಹೇಳಿ ಈ 12 ಮನೆಗಳಲ್ಲಿ ಕೆ.ಎಸ್. ಕೃಷ್ಣಮೂರ್ತಿಯವರು ಡಿವೈಡ್ ಮಾಡಿಕೊಟ್ಟಿರುವಂಥ ಸಬ್ಲಾರ್ಡ್ ಕಾನ್ಸೆಪ್ಟ್ ಎಷ್ಟಿದೆ ಅಂತಂದರೆ 249, ಅಂದರೆ 1ರಿಂದ 249 ಡಿವಿಷನ್ಸ್ ಇದೆ. ಅದೊಂದು ಸರಿ ನಿಮ್ಗೆ ತೋರಿಸ್ತೀನಿ ಆ ಚಾರ್ಟನ್ನ, ನೀವು ನೋಡ್ಬೋದು ಅದನ್ನು. ಇಲ್ಲಿದೆ ನೋಡಿ, ಝೂಮ್ ಮಾಡ್ತಾ ಇದ್ದೀನಿ ಸ್ವಲ್ಪ ನಾನು. ಇಲ್ಲಿ ನೋಡಿ, ಮೇಷರಾಶಿನ ತೋರಿಸ್ತಾ ಇದ್ದೀನಿ. ಈಗ 1 ಅಂತ ಒಂದು ನಂಬರ್ ಕಾಣಿಸುತ್ತೆ ನಿಮಗೆ. ಓಕೆ, ಮಾರ್ಕ್ ಮಾಡ್ತೀನಿ ನೋಡಿ, ಇದು ಮಾರ್ಕ್ ಮಾಡ್ತಾಯಿದ್ದೀನಿ, ರೈಟ್? ಈಸಿಯಾಗಿ ಗೊತ್ತಾಗುತ್ತೆ ನಿಮಗೆ. ಸೊ 1 ಅಂತ ಇದ್ದು 0 ಡಿಗ್ರಿ 00 00 ಇಂದ ಪ್ರಾರಂಭ ಆಗಿ 0 ಡಿಗ್ರೀಸ್ 46 ನಿಮಿಷ 40 ಸೆಕೆಂಡ್ವರೆಗೂ ಇದೆ ಅಂತ ಅರ್ಥ. ಈ ಮಧ್ಯದಲ್ಲಿ ಯಾವುದಾನ ಒಂದು ಡಿಗ್ರೀಲಿ ಒಂದು ಗ್ರಹ ಕೂತಿದೆ ಅಂತಂದರೆ, ಅಥವಾ ಲಗ್ನ ಆ ಡಿಗ್ರೀಲಿ ಬಿದ್ದಿದೆ ಅಂತಂದರೆ, ನಮಗೆ ಆ ರಾಶಿ ಅಥವಾ ಲಗ್ನ ಅಂತ ನಾವು ಅದನ್ನು ತಗೊಳ್ಬೇಕಾಗತ್ತೆ. ಓಕೆ, ಈಗ ಉದಾಹರಣೆಗೆ ನಾನು ಇಲ್ಲೊಂದು ನಂಬರನ್ನು ಜನ್ರೇಟ್ ಮಾಡಿ ನಿಮ್ಗೆ ಅಲ್ಲಿ ಯಾವ ಸಬ್ಲಾರ್ಡ್ ಇರುತ್ತೆ ಅಂತಲೂ ಕೂಡ ತೋರಿಸ್ತೀನಿ. ನಾನು ರ್ಯಾಂಡಮಾಗಿ ತೊಗೊಳ್ತಾ ಇದ್ದೀನಿ. ಮತ್ತು ಪ್ರಶ್ನಾಶಾಸ್ತ್ರಕ್ಕೆ ಬೇಕಾಗಿರುವಂಥ ಡೀಟೇಲ್ಸ್ ಏನು ಅಂತಂದರೆ, ಪ್ರಶ್ನೆ ಏನು ಅನ್ನೋದು. ಸೊ ಅದು ಜನರಲಾಗಿ ಅವ್ರು ನಮ್ಮನ್ನು ಕೇಳ್ತಾರೆ. ಪ್ರಶ್ನ ಸಂಬಂಧಪಟ್ಟಿರುವಂಥದ್ದು ಡೇಟ್ ಆಫ್ ಪ್ರಶ್ನ ಅಂತ ಇದೆ ನೋಡಿ, ಅಂದರೆ ದಿನಾಂಕ, ಅವ್ರು ನಮ್ಮನ್ನು ಪ್ರಶ್ನೆ ಕೇಳುವಂಥ ದಿನಾಂಕ, ಪ್ರಶ್ನೆ ಕೇಳೋ ಸಮಯ. ಮತ್ತು ಪ್ಲೇಸ್ ಅಂತ ಇದೆ ನೋಡಿ, ಪ್ರಶ್ನ ಸ್ಥಳ ಅಂತ ಇದೆ. ಆ ಪ್ರಶ್ನ ಸ್ಥಳ ಅನ್ನೋದು ಏನು ಅಂತಂದರೆ, ನಮಗೆ ಯಾರು ಪ್ರಶ್ನೆ ಕೇಳಕ್ಕೆ ಬರ್ತಾರಲ್ಲ ಅವರು ಇರುವಂಥ ಸ್ಥಳ ಅಲ್ಲ. ಓಕೆ, ಜ್ಯೋತಿಷ್ಯರು ಎಲ್ಲಿದ್ದಾರೋ ಆ ಜಾಗನ ಪ್ರಶ್ನೆಗೆ ನಾವು ಸ್ಥಳ ಅಂತ ತಗೊಳ್ಬೇಕಾಗತ್ತೆ. ಯೂಶಲಿ ಜಾತಕದ ಪ್ರಕಾರ ನಾವು ನೋಡ್ತಾ ಇದ್ದೀವಿ ಅಂದರೆ ಆ ಜಾತಕದವರು ಎಲ್ಲಿ ಹುಟ್ಟಿದ್ದಾರೆ ಅನ್ನೋದನ್ನು ತಗೊಳ್ತೀವಿ ನಾವು. ಬಟ್ ಪ್ರಶ್ನಾಶಾಸ್ತ್ರಕ್ಕೆ ಮಾತ್ರನೇ ಸ್ಥಳ ಅನ್ನೋದು ಜ್ಯೋತಿಷ್ಯರು ಯಾವ ಜಾಗದಲ್ಲಿದ್ದಾರೋ ಆ ಸ್ಥಳನ ನೀವು ತಗೊಳ್ಬೇಕಂದ್ರೆ, ನೀವು ಯಾರಿಗಾದ್ರೂ ಒಬ್ರಿಗೆ ಒಂದು ಪ್ರಶ್ನಾಶಾಸ್ತ್ರದ ಮುಖಾಂತರ ಪ್ರೆಡಿಕ್ಷನ್ ಕೊಡ್ತಾ ಇದ್ದೀರಂದರೆ ನೀವಿರುವಂಥ ಜಾಗ. ಓಕೆ, ಸೊ ಅದು ಇಂಪಾರ್ಟೆಂಟು. ಇದೆಲ್ಲ ಏನು ಮಾಡುತ್ತೆ ಅಂತಂದರೆ ಗ್ರಹಗಳ ಪೊಸಿಷನನ್ನು ತೋರಿಸುತ್ತೆ. ಆ ಗ್ರಹಗಳು ಎಲ್ಲೆಲ್ಲಿ ಕೂತಿದೆ, ಕರೆಕ್ಟಾಗಿ ಯಾವ ಪೊಸಿಷನಲ್ಲಿದೆ ಅದನ್ನು ತೋರಿಸುತ್ತೆ. ಬಟ್ ಈ 1ರಿಂದ 249 ಲಗ್ನನ ಡಿಸೈಡ್ ಮಾಡುತ್ತೆ ಮತ್ತು ಭಾವ ಕ್ಯಾಲ್ಕುಲೇಷನ್ಸನ್ನು ಮಾಡಿಕೊಡುತ್ತೆ. ಸೊ ಭಾವ ಕ್ಯಾಲ್ಕುಲೇಷನ್ಸ್ ಇಲ್ಲದೆ ಹೋದರೆ ಒಂದು ಜಾತಕನ ನಾವು ಪ್ರೆಡಿಕ್ಷನ್ ಮಾಡೋದಕ್ಕಾಗಲ್ಲ. ಸುಮ್ಮನೆ ನಾನೀಗ ರ್ಯಾಂಡಮ್ ಆಗಿ ಗಣೇಶನ ಮೇಲೆ ಪ್ರೆಸ್ ಮಾಡ್ತಾಯಿದ್ದೀನಿ. ಓಕೆ, ಎಸ್, 182 ಅಂತ ಬಂದಿದೆ ನಂಬರು. ಸೊ ನಾವೀಗ ಅದನ್ನು ನೋಡೋಣ, 182ಕ್ಕೆ ಯಾವ ಸಬ್ಲಾಟ್ ಬಂದಿದೆ ಅಂಥೇಳಿ. 182, ರೈಟ್, ಸೊ ಇಲ್ಲಿದೆ ನೋಡಿ. ಎಸ್, 182ನ್ನ ಮಾರ್ಕ್ ಮಾಡ್ತೀನಿ ನೋಡಿ ಈಗ ಇಲ್ಲಿದೆ. ರೈಟ್, ನಮ್ಗೆ ಈಸಿಯಾಗಿ ಅರ್ಥ ಆಯಿತು, ಶನಿ ಬಂದು ಸಬ್ಲಾರ್ಡ್ ಆಗಿ ಬಂದಿದೆ ಅಂತ ಹೇಳಿ. ಓಕೆನಾ? ಶನಿ ಬಂದು ಸಬ್ಲಾರ್ಡ್ ಆಗಿದೆ. ಅದರ ಡಿಗ್ರಿ ಕೂಡ ನೀವು ನೋಡ್ಬೋದಲ್ಲಿ 21 ಡಿಗ್ರಿ 53 ನಿಮಿಷ 20 ಸೆಕೆಂಡಿಂದ ಹಿಡಿದು 24 ಡಿಗ್ರಿ 00 ಮಿನಿಟ್ಸ್ 00 ಸೆಕೆಂಡ್ಸ್ ತೋರಿಸ್ತಾ ಇರೋದು. ಸೊ ಡಿಗ್ರಿ ನಮಗೆ ಈಗ 82 ಅಂದರೆ 182 ಅಂತಂದರೆ 21 53 20 ಸೆಕೆಂಡಲ್ಲಿ ಬಿದ್ದಿದೆ ಅಂತ ಅರ್ಥ ಈಗ. ಓಕೆನಾ? ಸೊ ಇದನ್ನು ನೋಡ್ಬಿಡೋಣ ನಮಗೆ ಈಗ ಒಂದ್ಸರಿ. ಸಬ್ಮಿಟ್ ಮಾಡ್ತಾಯಿದ್ದೀನಿ. ಪ್ಲಸಿಡಸ್ ಭಾವ ಪೊಸಿಷನ್ಗೆ ಬಂದಿದ್ದೀನಿ, ಹಾಗೇ ನಾನು ತೊಗೊಂಡು ಹೋಗ್ತೀನಿ. ಎಸ್, ಇಲ್ಲಿ ನೀವು ನೋಡ್ಬೋದು ಈಗ ನಮ್ಮ ಆ್ಯಪಲ್ಲಿ ಕರೆಕ್ಟಾಗಿ ಡೇಟಾಬೇಸ್ ಬಿದ್ದಿದೆ. ಓಕೆ, ನೋಡಿ ನೀವು ಲಗ್ನಭಾವದ ಡಿಗ್ರಿ ನೋಡಿ, 21 ಡಿಗ್ರಿ 53 ನಿಮಿಷ 20 ಸೆಕೆಂಡ್ ಧನುಷ ರಾಶಿಲಿ ಪೂರ್ವಾಷಾಢ ನಕ್ಷತ್ರ ಮೂರನೇ ಪಾದದಲ್ಲಿ ಬಿದ್ದಿದೆ. ಓಕೆ, ಅದನ್ನು ನಾವು ಹಾಗೇ ಸ್ಕ್ರೋಲ್ ಮಾಡಿದ್ರೆ ಪೂರ್ವಾಷಾಢ ನಕ್ಷತ್ರದ ಅಧಿಪತಿ ಯಾರು ಅಂತಂದರೆ ಶುಕ್ರ, ಸಬ್ಲಾರ್ಡ್ ಯಾರು ಅಂತ ನೋಡಿದ್ರೆ ಶನಿ. ರೈಟ್, ಅಲ್ಲೂ ಕೂಡ ನಿಮ್ಗೆ ಏನು ತೋರಿಸ್ತಾ ಇತ್ತು? ಶನಿ ತೋರಿಸ್ತಾ ಇತ್ತು. ಸಬ್ಲಾರ್ಡ್ ಶನಿನೇ ಬಂದಿದೆ. ಇಲ್ಲಿ ಸಬ್ ಸಬ್ ಲಾರ್ಡ್ ಆಪ್ಷನ್ ಇಲ್ಲ, ಯಾಕೆಂದರೆ ನಾವು 1ರಿಂದ 249 ಒಳಗಡೆ ನಾವು ತಗೊಳ್ತಾ ಇರೋದ್ರಿಂದ ಇದು ಸಬ್ ಸಬ್ ಲಾರ್ಡ್ ಹೋಗೋದಿಲ್ಲ. ಸಬ್ ಸಬ್ ಲಾರ್ಡು ಶನಿನೇ ಬರುತ್ತೆ, ಮತ್ತು ಟ್ರಿಪಲ್ ಎಸ್ ಲಾರ್ಡು ಕೂಡ ಶನಿನೇ ಬರುತ್ತೆ. ಸೊ ಬಂದ ಮೇಲೆ ಲಗ್ನ ಭಾವದ ಸಬ್ ಲಾರ್ಡ್ ಶನಿ ಅಂತ ಗೊತ್ತಾಯಿತು ನಮಗೆ, ರೈಟಾ? ಇದರಿಂದ ನಾವೇನು ಅರ್ಥ ಮಾಡ್ಕೋಬೇಕು ಅಂತಂದರೆ, ಆ ಪ್ರಶ್ನೆ ನಿಜವಾದ ಪ್ರಶ್ನೆನ ಅಥವಾ ಸುಮ್ಮನೆ ಕೇಳ್ತಾರೆ ಅನ್ನೋದು ಹೇಗೆ ನಾವು ತಿಳ್ಕೊಳ್ತೀವಿ ಅಂತಂದರೆ, ಇಲ್ಲೇ ಇರೋದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ. ಅವರು ಯಾವ ಪ್ರಶ್ನೆ ಕೇಳ್ತಾರೋ ಆ ಪ್ರಶ್ನೆಗೆ ಸಂಬಂಧಪಟ್ಟಿರುವಂಥ ಗ್ರಹನೇ ಲಗ್ನ ಭಾವಕ್ಕೆ ಸಬ್ಲಾರ್ಡ್ ಆಗಿ ಬರಬೇಕು. ಬಂದರೆ ಆ ಪ್ರಶ್ನೆ ನಿಜವಾದ ಪ್ರಶ್ನೆ ಅಂತ ಅರ್ಥ. ಉದಾಹರಣೆಗೆ ಅವರು ಮದುವೆ ಬಗ್ಗೆ ನಮ್ಮನ್ನು ಪ್ರಶ್ನೆ ಕೇಳ್ತಾರೆ ಅಂತ ಇಟ್ಕೊಳ್ಳೋಣ. ಇದೊಂದು ಹುಡುಗಿ ಜಾತಕ. ಅವಾಗ ಏನು ಬರಬೇಕು? ಲಗ್ನ ಭಾವದ ಸಬ್ಲಾರ್ಡ್ ಆಗಿ ಕುಜಗ್ರಹನೇ ಸಬ್ಲಾರ್ಡ್ ಆಗಿ ಬರಬೇಕು. ಇಲ್ಲಿ ಸಪೋಸ್ ಕುಜಗ್ರಹ ಸಬ್ಲಾರ್ಡ್ ಆಗಿ ಬರಲಿಲ್ಲ ಅಂತಂದರೆ ಅಲ್ಲಿ ನಿಂತಿರುವಂಥ ಗ್ರಹ ಯಾವುದೇ ಆಗಿರ್ಬೋದು. ಈಗ ಬುಧ ಗ್ರಹ ಅಂತ ತಗೊಳ್ಳಿ ಈಗ, ಅಥವಾ ಶನಿ ಗ್ರಹನೇ ಅಂತ ತಗೊಳ್ಳಿ ಈಗ. ಆ ಶನಿ ಗ್ರಹ ನಿಂತಿರುವಂಥ ಸ್ಟಾರು ಅಥವಾ ಸಬ್ಬಲ್ಲೋ ಆ ಗ್ರಹ ರಿಫ್ಲೆಕ್ಟ್ ಆಗಲೇಬೇಕು. ಈ ಮೂರು ಜಾಗದಲ್ಲಿ ಎಲ್ಲಾದರೂ ಒಂದು ಕಡೆ ಬರಲೇಬೇಕು. ಫಸ್ಟ್ ಪ್ರಿಫರೆನ್ಸ್ ಸಬ್ಲಾರ್ಡ್, ಯಾಕೆಂದರೆ ಅವ್ರು ಕೊಡುವಂಥ ನಂಬರ್ ಏನಿದೆಯಲ್ಲ ಆ ನಂಬರೇ ಅವ್ರಿಗೆ ಅದನ್ನು ತಿಳಿಸುವಂಥದ್ದು. ಓಕೆನಾ? ಆ ನಂಬರ್ಗೆ ಅವ್ರು ಕೇಳ್ತಾರಂಥ ಪ್ರಶ್ನೆಗಿರುವಂಥ ಗ್ರಹನೇ ಬಂದರೆ ಆ ಪ್ರಶ್ನೆ ನಿಜವಾದ ಪ್ರಶ್ನೆ ಅಂತ ಅರ್ಥ. ಸಪೋಸ್ ಈ ಮೂರು ಜಾಗದಲ್ಲೂ ಬಂದಿಲ್ಲ ಅಂತಂದರೆ ಅವ್ರು ಆ ಪ್ರಶ್ನೆ ಕೇಳ್ತಾರಂಥ ಪ್ರಶ್ನೆ ನಿಜವಾದ ಪ್ರಶ್ನೆ ಅಲ್ಲ, ಸುಮ್ಮನೆ ನಮ್ಮನ್ನು ಟೆಸ್ಟ್ ಮಾಡೋದಕ್ಕೋ ಅಥವಾ ಸುಮ್ಮನೆ ಇವ್ರು ಕೇಳಿದ್ರೆ ಹೇಳ್ತಾರೋ ಇಲ್ವೋ ಅನ್ನೋ ಒಂದು ವಿಚಾರದ ಮೇಲೆ ಆ ಪ್ರಶ್ನೆನ ತೊಗೊಂಡಿರ್ತಾರೆ. ಓಕೆ, ಸೊ ಇಲ್ಲಿ ಇನ್ನೂ ಕೆಲವೊಂದು ವಿಚಾರಗಳೆಲ್ಲ ಇದೆ, ಇಷ್ಟೇ ಅಲ್ಲ, ಪ್ರಶ್ನಾಶಾಸ್ತ್ರದಲ್ಲಿ ತುಂಬ ವಿಚಾರಗಳಿದೆ. ಇದು ಒನ್ ಆಫ್ the method, ಓಕೆನಾ? ಬಟ್ ಆದರೆ ಆ ಪ್ರಶ್ನೆ ನಿಜವಾದ ಪ್ರಶ್ನೆನ ಅಥವಾ ಅದು ಸುಮ್ಮನೆ ಕೇಳ್ತಾರೆ ಅಂತ ತಿಳ್ಕೊಳ್ಳೋದು ಹೀಗೇನೆ ನಾವು. ಬಟ್ ಆದರೆ ಒಂದು ಪ್ರಶ್ನಾಶಾಸ್ತ್ರನ ಜಡ್ಜ್ ಮಾಡೋದಕ್ಕೆ ಬೇರೆ ಮೆಥಡ್ ಯೂಸ್ ಮಾಡ್ತೀವಿ ನಾವು. ಈ ಮೆಥಡ್ ನಾವು ನಿಜವಾದ ಪ್ರಶ್ನೆನ ಅಥವಾ ಸುಮ್ಮನೆ ಕೇಳ್ತಾರಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಈ ಮೆಥಡನ್ನು ಫಾಲೋ ಮಾಡ್ತೀವಿ. ಓಕೆನಾ? ಇದು ಒರಿಜಿನಲ್ ಮೆಥಡ್ ತಿಳಿಸ್ಕೊಟ್ಟಿದ್ದೀನಿ, ನಿಮ್ಮೆಲ್ಲರಿಗೂ ಕೂಡ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. So thank you so much ಎಲ್ಲರಿಗೂ ಕೂಡ. ಈ ಆ್ಯಪ್ ಯಾರಿಗಾದರೂ ಬೇಕು ಅನ್ನೋದಾದರೆ, ಈ ಸಾಫ್ಟ್ವೇರ್ ಯಾರಿಗಾದರೂ ಬೇಕು ಅನ್ನೋದಾದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಈ ಆಫರ್ ನಿಮಗೆ ಸಿಕ್ಕೋದಿಲ್ಲ. ಓಕೆನಾ? ತುಂಬಾ ಪರ್ಫೆಕ್ಟಾಗಿ ನೋಡ್ಕೊಂಡು ನೋಡ್ಕೊಂಡು ಮಾಡಿದ್ದೀವಿ ನಾವು ಈ ಆ್ಯಪನ್ನು. ಫ್ರೀಯಾಗಿ ಮಾತ್ರ ದಯವಿಟ್ಟು ಯಾರೂ ಕೇಳಬೇಡಿ, ನಾವು ಯಾರಿಗೂ ಕೂಡ ಈ ಆ್ಯಪನ್ನು ಫ್ರೀಯಾಗಿ ಕೊಡ್ತಾ ಇಲ್ಲ. Okay, thank you so much ಎಲ್ಲರಿಗೂ ಕೂಡ. Thank you.